Welcome to guys Preethu Achar official. ಇದು ಬಂದು ನಮ್ಮ ಎಸ್ ಎಮ್ ದೊಡ್ಡಿ, ಎಸ್ ಎಮ್ ದೊಡ್ಡಿ ಹತ್ರ ಕಣ್ವ ನೀರಿನ ತೊರೆ ಅಂತ ಕೇಳೋರು ಯಾರು ಬೇಕಾದ್ರೂ ಹೇಳ್ತಾರೆ. ತುಂಬ ಅಡ್ವೆಂಚರ್ ಆಗಿತ್ತು ವೀಡಿಯೋ. ವೀಡಿಯೋ ಹಾಕ್ತೀನಿ ನೋಡ್ಕೊ ಬನ್ನಿ. ಚೂರು ಸೆಗೆ ಹಾಕೊಂಬಿಡಿ, ಹಿಂಗೆ ಅಲಾಡ್ಸಿದ್ರು ತಲೆಗೆಡ್ಸ್ಕೊಬೇಡ.
ಕಾಸು ಯಾಕೆ ಕೊಟ್ಟು ಆಟಾಡೋದಕ್ಕೆ ಕೊಟ್ಟಿದ್ಯಾ? Hi, going to swimming pool. ನಿಮ್ಮನ್ನು ನೋಡಿ ತೋರ್ಸೋ ಕರೆಕ್ಟಾಗಿ. ಎಲ್ಲ ಆರ್ನೂರು ರೂಪಾಯಿ ಎಲ್ಲ ಅರವತ್ತು ಸಾಕು. ಅವ್ರ ನೀನು
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಸ್ಟಾಪು ನಿಲ್ಲಿಸಿ ಗಾಡಿ ಅಲ್ಲಿ ಹೋಗುತ್ತೆ. ಆದರೆ ನೀವು ನಮಗೆ ಗಾಡಿಗೆ ಶಕ್ತಿ ಇಲ್ಲ ಇಲ್ಲಿ.
ಈ ಥರ ಎಲ್ಲ ನಿನ್ನ ಕೈಲಿ ಆಗಲ್ಲ ಅಷ್ಟೇ ಗಾಡಿ ಹೋಗುತ್ತೆ.
ಏ ನನ್ನ ಕೈಲಿ ಆಗಲ್ಲ ಅನ್ನೋದು.
ಇಲ್ಲಿ
ಹಾ
ಮಾಡು ಮಾಡು.
ಬರೀ ಇಂಥದೆಯಾ.
ಇದ್ರೆ ಮಾಡ್ಲ ಹಿಂಗ್.
ತಿರ್ಗಾ ರೀಟೇಕ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಕಾರ್ತಿ ಹೋಲಲ್ಲ, ಕಾರ್ತಿ ಮಾಡ್ತಾನೆ ಹ್ಞೂ ಮಾಡ್ತಾನೆ ಹೋಗೋ ಸರಿ.
ಬರ. ಹೋಗ್ರೋ ಸಾಯ್ರೋ.
ಹಾ ನಿನ್ಗೊಂದು ತಂದು.
ನಾನೇ ಮಡಿ ಮಗ. ಒಂದ್ ಫೋಟೋ ತಗೊಂಡು ಏನ್ ಮಾಡ್ತೀರಿ ಸರ್?
ಹಾಂ
ನಡ್ರಿ ಸರ್ ಬರ್ತೀನಿ. ಒಂದ್ ಫೋಟೋ ತಗೊಂಡು
ಹೇಳು.
ಅದೆಗ್ಲ ಮೇಲೆ ಹಾಕಲ್ಲ, ನ್ಯಾಚುರಲ್ ಆಗಿರುತ್ತೆ.
ಇಲ್ಲ
ಹಾಗೆ ನಮ್ಮ ಪ್ರೀತು ಆಚಾರ್ ಇವತ್ತಿಂದ ಲಾಗ್ ಮಾಡ್ತಿದ್ದಾರೆ. ಅದಕ್ಕೆ ನಮ್ಗೊಂದು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ವೀಡಿಯೋ ಮಾಡಿದ್ದಾರೆ. ನೀವು ಮಾತಾಡಿ ಅವ್ರ ಜೊತೆ ಏನು ಹೇಳ್ಬೇಕಯ್ಯ?
ಏನಿಲ್ಲ ಗಾಯ್ಸ್, ನಮ್ಮ Preethu Achar official YouTube channel ಅದೇ, ಪ್ರೀತು ಆಚಾರ್ ಅಂತ ಇನ್ಸ್ಟಾಗ್ರಾಮ್ ಚಾನಲ್ ಅದೇ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾ ಬಡವ್ರ ರೈಕ್ಲನ್ನ ಬೆಳೆಸಿ, ನಮ್ಮಂಥವ್ರನ್ನ ಬೆಳೆಸಿ.
ಗಂಟೆ
ಫಸ್ಟು ಇವ್ನಿಗೆ ಯಾರು ಕಲ್ಯಾಣಿ ಅಂತ ಹುಡುಗಿ ಇದ್ದರೆ ಫಸ್ಟು ಕರ್ಕೊಂಬಂದು ಮದುವೆ ಮಾಡಿ. ಇವನಿಗೆ ಕಲ್ಯಾಣಿ ಅಂತ ಹುಡುಗಿ ಇದ್ದರೆ ಟ್ಯಾಗ್ ಮಾಡಿ.
ಫಸ್ಟು ನೋಡ್ರಪ್ಪ, ಫಸ್ಟು ಮದುವೆ ಮಾಡಿಸೋದ್ರಲ್ಲಿ ನಿಮಗೆ ಅದೇನು ವರದಕ್ಷಿಣೆ ಅವ್ರು ಕೊಡೋದು ಬದಲು ನಿಮಗೆ ಏನು ಬಹುಮಾನ ಕೊಡ್ತೀವಿ.
ಕಲ್ಯಾಣಿ ಲವರು. ಇವನ್ಗೆ ಯಾರು ಕಲ್ಯಾಣಿ ಅಂತ ಹುಡುಗಿ ಹುಡುಗ ಕೊಡ್ತಾರೆ ಅವ್ರಿಗೆ ನಾನು ಗಿವ್ ಅವೇ ಕೊಡ್ತೀನಿ. ದೊ ಚಿಕ್ಕ ಸಣ್ಣ ಪುಟ್ಟ ಗಿವ್ ಅವೇ ಅಲ್ಲ, ದೊಡ್ಡ ಗಿವ್ ಅವೇ ಅದು.
ಕ್ಯೂ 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 ನಿಂತ
ಇವನ್ಗೆ ಕ್ಲೋಸ್ ಅಪ್ ಮಗ ನೋಡಿ, ಇವನ್ಗೆ ಕಲ್ಯಾಣಿ ಅಂತ.
ಥೂ, ನಂಗೆ ಹುಡುಗಿರು ಕ್ಯೂ ಕ್ಯೂ ಗಟ್ಲೆ ನಿಂತವ್ರೆ, ಬೇಡ ಬಿಡಿ. ಅದೇ ಹೆಸ್ರುಗಳು ಚೆನ್ನಾಗಿಲ್ಲ, ಕಲ್ಯಾಣಿ ಅಂತಿಲ್ಲ. ಸಲಾಮ್ ಅಲೈಕುಮ್. ವಲೈಕುಮ್.
ಕೀಪ್ it up, ಹೀಗೆ ಬೆಳೀತಾ ಇರಿ, ವಿಡಿಯೋ ಮಾಡ್ತಾ ಇರಿ ಅಷ್ಟೇ.
ಬೆಳೆಸ್ತಾ ಇದೀವಿ ಬೆಳೆಸ್ತಾ ಇದೀವಿ.
ಈ ಲೋಪರ್ ನನ್ನ ಮಗನ ಕೈ ಗಾಡಿ ಕೊಟ್ಬಿಟ್ಟು ಎಲ್ಲ ಹಾಳು ಮಾಡ್ತಾನೆ. ನಾಲ್ಕು ಜನಕ್ಕೆ ಕುಣ್ಸ್ಕೊಂಡು ಗಾಡಿ ಓಡಿಸ್ತಾನೆ.
ಏನೂ ಇಲ್ಲ, ಎಲ್ಲ ನಿಮ್ಮ ಸಾಮಾನ್ ಸೆಟ್ ಎಲ್ಲ ಕೈಯಲ್ಲಿ ಇಟ್ಕೊಂಡು ಕೂತ್ಕೊಳ್ಳಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈಚೆ ಹೋಗ್ಬೇಕು ಮಾಡೋಕೆ ರೀಲ್ಸ ಏನು ಹೇಳಿ ಅಷ್ಟೇ.
Heavy driver, heavy driver.
Heavy driver Karthik.
ಬಿಡ, ನಾನು ನೋಡ್ತೀನಿ ಬಿಡ, ತಲೆ ಪರವಾಗಿಲ್ಲ.
ಬೇಡ ಬೇಡ ಬೇಡ, ನಾನು ಕೈ ಏ ಬೇಡ ಏ ಬೇಡ,
ಏ, ನಿಮ್ಮನ್ನ ನಂಬ್ಕೊಂಡ್ ಕೊಟ್ಬಿಟ್ಟು ನಾವು
ಡ್ರೈವಿಂಗ್ ನಲ್ಲಿ ಸ್ಪೆಷಲ್ ಸ್ಪೆಷಲ್ ತರಬೇತಿ, ಅದು ಸಾಮಾನ್ಯದವರಲ್ಲ,
ಬಿಟ್ರಲ್ಲ.
ಎಲ್ಲ ಅನ್ಭವಿಸ್ಬಿಡ್ಬೇಕು.
ಅಮೆರಿಕದಿಂದ ಹೋಗಿ ಮಾಡಿ. ನೋಡಿ ಹೆಂಗ್ ನೋಡ್ತಾರೆ ನಂಬರು.
ಹಾಯ್ ಗಾಯ್ಸ್,
ಗೈಸ್, ಈ ವಿಡಿಯೋ ನೋಡಿದ್ರಲ್ಲ, ಎಷ್ಟು ಎಂಟರ್ಟೈನ್ಮೆಂಟ್ ಆಗಿತ್ತು, ಎಷ್ಟು ಕಾಮಿಡಿ ಆಗಿತ್ತು, ಎಷ್ಟು ಚೆನ್ನಾಗಿತ್ತು ಅಂತ. ಪೂರ್ತಿ ಹಿಂಗೇನೆ ಒಳ್ಳೊಳ್ಳೆ ಕಾಮಿಡಿ ವೀಡಿಯೋಸು, ಅಡ್ವೆಂಚರ್ ವೀಡಿಯೋಸು, ಮುಂದೆ ನಮ್ಮ ಕೈಲಾದಷ್ಟು ಏನೇನು ವೀಡಿಯೋ ಅದೇ ಪ್ರತಿಯೊಂದು ಆದಷ್ಟು ಟ್ರೈ ಮಾಡಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದಿನ ನಮ್ಮ ದೊಡ್ಡಿಲಿ ಈ ಕಡೆ ಸೈಡು ತೊರೆ ಸೈಡು ಒಂದು ದಿನ ಕ್ಯಾಂಪ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಿಂಗೆ ನೀವು ಸಪೋರ್ಟ್ ಮಾಡ್ತಾಯಿರಿ, ಅದನ್ನೂ ಕಂಪ್ಲೀಟ್ ಮಾಡ್ತೀನಿ.
ಲೇ
ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Preethu Achar Channel
Preethu Achar official ಹೋಗಿರಿ.
ಗಿಲಿ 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 ಗಂಟೆ ಹೊಡ್ರಿ.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನನ್ನ ತೆಗಿಲ್ಲ ಈಗ.